ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ರಾಷ್ಟ್ರೀಯ ಹೆದ್ದಾರಿ 75 ಏನು ಮಾರ್ನಹಳ್ಳಿಯಿಂದ ಕೆಳಗಡೆ ಡಬಲ್ ಟರ್ನಿಂದ ಸ್ವಲ್ಪ ಮೇಲ್ಗಡೆ ನಾನು ಇವತ್ತು ನಿಂತಿರ್ತೀನಿ. ಯಾಕಪ್ಪ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದರೆ, ತಾವು ನೋಡ್ಬೋದು, ಇದು ಸಕಲೇಶ್ಪುರದಿಂದ ಬರುವಂತಹ ಒಂದು ರಸ್ತೆ. ಇದು ಯಾವ ರೀತಿ ತಿರುವು ರಸ್ತೆ ಇದೆ ಅಂತ ನಿಮಗೆ ತೋರಿಸ್ತೀನಿ. ಈ ರಸ್ತೆಯ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಯಾಕೆ ಅಂತ ಅಂದರೆ, ಸುಮಾರು 10ರಿಂದ 12 ದಿನಗಳ ಕೆಳಗೆ ಬಂದಂಥ ಭಾರಿ ಮಳೆಗೆ ಗುಡ್ಡ ಕುಸಿಯುತ್ತೆ. ಎಲ್ಲಿ? ನಮ್ಮ ರಾಷ್ಟ್ರೀಯ ಹೆದ್ದಾರಿ 75 ಶಿರಾಡಿ ಘಾಟ್ನಲ್ಲಿ ಗುಡ್ಡ ಕುಸಿಯುತ್ತೆ. ಆ ಗುಡ್ಡ ಕುಸಿತ ಆದ ನಂತರ ಕೆಲವು ಗಂಟೆಗಳ ಕಾಲ ವಾಹನ ಸಂಚಾರ ನಿಲ್ಲುತ್ತೆ. ತದಾದ ನಂತರ ಗುಡ್ಡನ ಸ್ವಲ್ಪ ಕ್ಲಿಯರ್ ಮಾಡಿ ರಾಷ್ಟ್ರೀಯ ಹೆದ್ದಾರಿಯವರು ಹಾಗೆ ನಮ್ಮ ಸಕಲೇಶ್ಪುರ ರೂರಲ್ ಠಾಣೆಯ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಎಲ್ಲರೂ ಸೇರಿ ಗುಡ್ಡನ ಕ್ಲಿಯರ್ ಮಾಡಿಕೊಡ್ತಾರೆ. ಅದಾಗಿ ಸರಿಸುಮಾರು 12 ದಿವಸ ಇವತ್ತಿಗೆ ಆಗಿದೆ ರಾಷ್ಟ್ರೀಯ ಹೆದ್ದಾರಿ 75 ಶಿರಾಡಿ ಘಾಟಲ್ಲಿ. ಆದರೂ ಸಹ ಈ ಗುಡ್ಡವನ್ನು ಇನ್ನೂ ಸಹ ರಾಷ್ಟ್ರೀಯ ಹೆದ್ದಾರಿ 75ರವರು ಏನು ರಾಷ್ಟ್ರೀಯ ಹೆದ್ದಾರಿ ಕಾರ್ಯನಿರ್ವಹಿಸ್ತಾರೆ, ಅವರು ಈ ಗುಡ್ಡವನ್ನು ಇನ್ನೂ ಸಹ ತೆರವುಗೊಳಿಸಿಲ್ಲ. ಇದು ನಡು ರಸ್ತೆನಲ್ಲೇ ಇದೆ. ಇದು ಭಾರಿ ಅನಾಹುತಕ್ಕೆ ಎಡೆ ಮಾಡಿ ಕೊಡ್ತಿದೆ. ಯಾಕೆ ಅಂತ ಅಂದರೆ, ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಓಡಾಡುವಂಥವರು ನಮ್ಮ ಪ್ರವಾಸಿಗರೇ ಇರ್ತಾರೆ, ಅತಿ ಹೆಚ್ಚು ಪ್ರವಾಸಿಗರೇ ಇರ್ತಾರೆ. ಬನ್ನಿ, ಗುಡ್ಡದ ಹತ್ರ ಹೋಗೋಣ, ತೋರಿಸ್ತೀನಿ. ತಾವು ನೋಡಿ, ತುಂಬ ಭಾರಿ ಗಾತ್ರದ ಒಂದು ಬಂಡೆ. ಆ ಬಂಡೆ ನಡು ರಸ್ತೆಗೆ ಬಂದಿದೆ. ಇದನ್ನ ಸುಮಾರು 12 ದಿನಗಳ ಕಾಲ ಆದರೂ ಸಹ ರಾಷ್ಟ್ರೀಯ ಹೆದ್ದಾರಿಯವರು ಇದನ್ನು ಕ್ಲಿಯರ್ ಮಾಡಿಲ್ಲ. ಯಾಕೆ ಅಂತ ಅಂದ್ರೆ, ಇಲ್ಲಿ ಭಾರಿ ಮಳೆ ಬೀಳುತ್ತೆ. ಈಗ ಸದ್ಯದ ಪರಿಸ್ಥಿತಿಗೆ ಸ್ವಲ್ಪ ಬಿಸಿಲು, ಅಂದ್ರೆ ನಮ್ಮ ಭಾಗದಲ್ಲಿ ಹೊಳವು ಅಂತೀವಿ, ಆ ಬಿಸಿಲು ಬಂದಿದೆ. ಈಗಲಾದ್ರೂ ಸಹ ಇದನ್ನು ತೆರವುಗೊಳಿಸ್ಬೋದು. ನೋಡಿ, ಇಲ್ಲಿ ಬನ್ನಿ ಸ್ನೇಹಿತರೆ, ನೋಡಿ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ 75ರ ರಸ್ತೆ ಮಧ್ಯದಲ್ಲೇ ಇರುವಂಥದ್ದು ಇದೆಲ್ಲ, ಇನ್ನೆಲ್ಲೂ ಅಲ್ಲ. ಈ ಕಲ್ಲು, ಈ ಬಂಡೆ, ಈ ಒಂದು ಬೃಹದಾಕಾರದ ಬಂಡೆನ ನೋಡಿ, ಈ ಬಂಡೆ ನೋಡಿ, ಬೃಹದಾಕಾರದ ಬಂಡೆ ಮೇಲಿನ ಗುಡ್ಡ ಮೇಲೆ ಮೇಲೆ ತೋರಿಸಿ, ಮೇಲೆ ಅಲ್ಲಿಂದ ಕೆಳಗಡೆ ಬಂದಿರುವಂಥದ್ದು ಗುಡ್ಡ. ಇದು ನಾನು ನಿಂತಿರೋದೇ ರಾಷ್ಟ್ರೀಯ ಹೆದ್ದಾರಿ. ಅರ್ಧ ರಸ್ತೆ ರಾಷ್ಟ್ರೀಯ ಹೆದ್ದಾರಿಗೆ ಮಣ್ಣು ಮುಚ್ಕೊಂಡಿದೆ, ಅರ್ಧ ರಸ್ತೆ ಮಣ್ಣು ಮುಚ್ಕೊಂಡಿದೆ. ಇದನ್ನ ತೆರವುಗೊಳಿಸೋದಕ್ಕೆ ಈ ರಾಷ್ಟ್ರೀಯ ಹೆದ್ದಾರಿಯವರಿಗೆ ಏನು ರೋಗ? ಯಾಕೆ ತೆರವುಗೊಳಿಸಲ್ಲ? ಇವಾಗ ಮಳೆ ಇಲ್ಲ, ಇವಾಗ ಇದನ್ನ ತೆರವುಗೊಳಿಸ್ಬೋದು ತಾನೆ? ಅದನ್ನ ಬಿಟ್ಬಿಟ್ಟು ಇವರು ಬೇರೆ ಕಡೆ ಹೋಗ್ಬಿಟ್ಟು ಇನ್ನೊಂದು ಮಾಡೋದು, ಮತ್ತೊಂದು ಮಗದೊಂದು ಮಾಡೋದು, ಮತ್ತೆ ಗುಡ್ಡ ಬಗೆಯೋದು, ಈ ಕೆಲಸ ಮಾಡೋದಕ್ಕಿಂತ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಕೆಲಸನ ಮಾಡ್ಬೋದಲ್ವಾ? ಇವಾಗಲೂ ಸಹ ಇದನ್ನ ತೆರವುಗೊಳಿಸ್ಲಿಲ್ಲ ಅಂದ್ರೆ ಮತ್ತೆ ಏನಾದ್ರೂ ಮಳೆ ಬಂತು ಅಂದ್ರೆ ಇದೇನಿದೆಯಲ್ಲ, ಅದು ಕಾಣಿಸ್ತಿದೆಯಲ್ಲ, ಅಲ್ಲಿರುವಂಥ ಮರ ಗಿಡ, ಈ ಕಲ್ಲು ಬಂಡೆ ಮತ್ತೆ ರಾಷ್ಟ್ರೀಯ ಹೆದ್ದಾರಿಗೆ ಬರುತ್ತೆ. ಮತ್ತೆ ರಾಷ್ಟ್ರೀಯ ಹೆದ್ದಾರಿಗೆ ಬಂದು ಮತ್ತೆ ರಾಷ್ಟ್ರೀಯ ಹೆದ್ದಾರಿ ಬ್ಲಾಕ್ ಆಗುತ್ತೆ. ಇದನ್ನ ಏನಾದ್ರೂ ಇಮಿಡಿಯೇಟ್ ಇವಾಗಲೇ ತತ್ಕ್ಷಣಕ್ಕೆ ಇದನ್ನು ತೆರವುಗೊಳಿಸಿದ್ರೆ ಯಾವುದೇ ರೀತಿಯ ಅನಾಹುತ ಸಂಭವಿಸಲ್ಲ. ಯಾಕೆ ಅಂದ್ರೆ ಭಾರಿ ದೊಡ್ಡ ಬಂಡೆಗಳಿರೋದು, ಯಾವ ಸಂದರ್ಭದಲ್ಲಿ ಬಂಡೆಗಳು ಕೆಳಗೆ ಬರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಆದ ಕಾರಣ ಇದನ್ನ ಆದಷ್ಟು ಬೇಗ ತತ್ಕ್ಷಣಕ್ಕೇನೆ ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯ ನಮ್ಮ AC ಅವರು ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಸನ್ಮಾನ್ಯ ಶ್ರೀ ಹಾಸನದ DC ಅವರು ಇರ್ಬೋದು, DC ಅವರು ಸಹ ಗಮನಕ್ಕೆ ತಗೊಂಡು ಆದಷ್ಟು ಬೇಗ ಇದನ್ನ ತೆರವುಗೊಳಿಸಿ. ನೋಡಿ, ಅಲ್ಲಿ ನೋಡ್ಬೋದು ವಾಹನಗಳು ಬರ್ತಾ ಇದೆ. ಎಲ್ಲಿ ಬರಬೇಕು? ಬರಬೇಕಾಗಿರೋ ವಾಹನಗಳು ಇಲ್ಲಿ ಬರಬೇಕು. ಈ ವಾಹನಗಳು ಅಲ್ಲಿಂದ ಸಾಲುಗಟ್ಟಿ ಬರಬೇಕು. ಈ ಕಡೆಯಿಂದ ತೋರಿಸಿ ನೋಡಿ, ಇಲ್ಲಿ ವಾಹನಗಳು ಬಂದ್ರೆ ಈ ಥರ ನಿಲ್ಲಿಸ್ಬೇಕು. ಯಾವ ಕಡೆಗೆ ಅಂತ ಹೋಗೋದು? ಏನಾದರೂ ಈ ಬಂಡೆ ಏನಾದ್ರು ಕೆಳಗಡೆ ಬಂತು ಅಂದರೆ ಇದಕ್ಕೆ ಜವಾಬ್ದಾರರು ಯಾರು? ಏನೋ ಬೈ ಅಕಸ್ಮಾತ್ ಅಚಾನಕ್ ಆಗಿ ಬಂದರೆ ಅದು ಲ್ಯಾಂಡ್ ಸ್ಲೈಡು, ಗುಡ್ಡ ಕುಸಿತ ಅಂತ ಹೇಳ್ಬೋದು. ಇದು ಸ್ವಯಂ ಪ್ರೇರಿತ ಅಪರಾಧ ಅಂತಲೇ ಆಗುತ್ತೆ. ಯಾಕೆ ಅಂದರೆ ಗೊತ್ತಿದ್ದು ಗೊತ್ತಿದ್ದು ಈ ಬಂಡೆನ ತೆರವುಗೊಳಿಸ್ತಲೆ, ಈ ಮಣ್ಣನ್ನು ತೆರವುಗೊಳಿಸ್ತಲೆ ಮಾಡುವಂಥದ್ದು ಒಂದು ಸ್ವಯಂಕೃತ ಅಪರಾಧ ಅಂತಲೇ ಹೇಳ್ಬೋದು. ಆಗ ಏನಾರು ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಯಾರ ಮೇಲೆ ತಾವು ಕ್ರಮ ಕೈಗೊಳ್ತೀರಾ? ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡೋದಿಷ್ಟೇನೆ, ದಯವಿಟ್ಟು ಇದನ್ನು ಆದಷ್ಟು ಬೇಗ ತೆರವುಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಬಿಡಿ ಬಿಡಿ. ನೋಡಿ, ಆ ಗುಡ್ಡ ಭಾರಿ ಒಂದು 100ರಿಂದ 200 ಅಡಿ ಎತ್ತರದಿಂದ ಬಂದಂಥ ಗುಡ್ಡ ಬಂದು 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 ರಸ್ತೆಗೆ ಬಂದಿದೆ. ಇನ್ನೂ ಸಹ ಹಲವಾರು ಬಂಡೆಗಳು ಇಲ್ಲಿ ಬೀಳುವಂಥ ಪರಿಸ್ಥಿತಿಲಿ ಇದೆ. ನೋಡಿ, ಇಲ್ಲಿ ವಾಹನ ಬರುತ್ತೆ ನೋಡಿ, ಈಗ ಬಂದಿದ್ದು ಬಸ್ಗಳು, ಆದ್ರೆ ರಾಂಗ್ ರೂಟಲ್ಲಿ ಹೋಗ್ತಾ ಇದೆ ಬಸ್ ಇವಾಗ. ನೋಡಿ ಇಲ್ಲಿ ನೋಡಿ, ಈ ಬಂಡೆಯ ಪಕ್ಕ ಬರ್ಬೇಕು. ರಾಂಗ್ ರೂಟಲ್ಲಿ ಯಾಕೆ ಹೋಗ್ತಾರೆ ಅಂತ ಅಂದರೆ ಇಲ್ಲಿ ಅವ್ರಿಗೆ ಹೋಗೋದಕ್ಕೆ ಅವಕಾಶನೇ ಇರಲ್ಲ, ಹಾಗಾಗಿ ರಾಂಗ್ ರೂಟಲ್ಲಿ ಹೋಗ್ತಾರೆ. ಆಕ್ಸಿಡೆಂಟ್ಗಳಾಗುತ್ತೆ, ಮಗದೊಂದಾಗುತ್ತೆ, ಇನ್ನೊಂದು ಜೀವ ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಇದಕ್ಕೆಲ್ಲ ನೇರ ಹೊಣೆ ಏನಾದ್ರೂ ಮುಂದೆ ಇದೇ ಜಾಗದಲ್ಲಿ ಏನಾದ್ರೂ ಮತ್ತೆ ಅನಾಹುತಗಳು ಸಂಭವಿಸಿದರೆ ಸ್ಥಳೀಯ ತಾಲೂಕು ಆಡಳಿತ, ಸ್ಥಳೀಯ ಜಿಲ್ಲಾಡಳಿತ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರೇ ನೇರ ಹೊಣೆ ಆಗಬೇಕು ಅಂತ ಹೇಳ್ತೀನಿ. ಯಾಕೆ ಅಂತ ಅಂದರೆ ಈ ಸುಮಾರು 10-12 ದಿನಗಳಿಂದನೂ ಸಹ ತೆರವುಗೊಳಿಸಿಲ್ಲ ಅಂದ್ರೂ ಇನ್ನೂ ಸಹ ತೆರವುಗೊಳಿಸ್ದಲೇ ಇರೋದು ನಿಮ್ಮ ಒಂದು ಬೇಜವಾಬ್ದಾರಿತನ ಅಂತ ಹೇಳ್ಬೋದು. ಅಧಿಕಾರಿ ವರ್ಗಕ್ಕೆ ನಾನು ಹೇಳ್ತಿರೋದು ಬೇಜವಾಬ್ದಾರಿತನದಿಂದ ತಾವು ತೆಗಿತಾ ಇಲ್ಲ ಅಂತ ಹೇಳ್ಬೋದು. ದಯವಿಟ್ಟು ನಾನು ಈ ಮುಖಾಂತರ ತಾನು ಕೇಳ್ಕೊಳ್ಳೋದು ಏನಂತ ಅಂದರೆ, ಆದಷ್ಟು ಬೇಗ ಈ ಗುಡ್ಡವನ್ನು ತೆರವುಗೊಳಿಸಿ. ನೋಡಿ, ಈ ಗುಡ್ಡವನ್ನು ತೆರವುಗೊಳಿಸಿ ರಸ್ತೆಗೆ ಸುಗಮ ಸಂಚಾರಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಓಡಾಡುವಂಥ ಪ್ರತಿಯೊಬ್ಬರೂ ಸಹ ಸಾರ್ವಜನಿಕರು ಹಾಗೂ ಪ್ರವಾಸಿಗರು ಜಾಗರೂಕತೆಯಿಂದ ಒಂದು ವಾಹನನ ಚಲಾವಣೆ ಮಾಡಿ. ಯಾಕೆಂದರೆ ಮಳೆಗಾಲದಲ್ಲಿ ನಿಮಗೂ ಸಹ ರಸ್ತೆ ಹೊಸ್ತಿರುತ್ತೆ. ಹಾಗಾಗಿ ಜಾಗೃತೆಯಿಂದ ದಯವಿಟ್ಟು ವಾಹನನ ಚಾಲಾವಣೆ ಮಾಡಬೇಕು ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಮಸ್ತೆ.